ಪುರಾಣ ಪಯಣ ಚಾನಲ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮಹಾಭಾರತದ ಎರಡನೇ ಭಾಗದಲ್ಲಿ ಹಸ್ತಿನಾಪುರಕ್ಕೆ ದೇವವ್ರತನು ಯುವರಾಜನಾದ ಬಗ್ಗೆ ತಿಳಿದುಕೊಂಡಿದ್ದೀರಿ. ಇಂದಿನ ಸಂಚಿಕೆಯಲ್ಲಿ ಮಹಾಭಾರತದ ಮೂರನೇ ಭಾಗವನ್ನು ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಕಾಲಚಕ್ರ ಉರುಳಿತು. ಶಂತನು ಚಿತ್ತದ ಬೇಸರ ಕಳೆಯಲು ಯಮುನಾ ನದಿಯ ಬಳಿ ಸೃಷ್ಟಿ ಸೌಂದರ್ಯವನ್ನು ಸವಿಯುತ್ತಾ ನಿಂತಿದ್ದನು. ಆ ಸಮಯದಲ್ಲಿ ನದಿಯಲ್ಲಿ ದೋಣಿ ನಡೆಸುತ್ತಿದ್ದ ಸುರಸುಂದರಿಯೊಬ್ಬಳು ಶಾಂತನುವಿನ ಕಣ್ಣಿಗೆ ಕಾಣಿಸಿದಳು. ರಾಜ ಶಾಂತನು ಆ ಸುಂದರಿಯ ಸೌಂದರ್ಯಕ್ಕೆ ಬೆರಗಾದನು. ತಕ್ಷಣವೇ ಆ ಸುಂದರಿಯ ಬಳಿ ಹೋಗಿ, ಲಾವಣ್ಯವತಿ, ನಿನ್ನನ್ನು ನೋಡಿದಾಗ ಬೆಸ್ತರ ಕನ್ಯೆಂದು ಮನವರಿಕೆಯಾಗುತ್ತದೆ. ಅಪ್ಸರೆಯನ್ನು ನಾಚಿಸುವ ನಿನ್ನ ರೂಪವನ್ನು ನೋಡಿ ನಾನು ಸೋತಿದ್ದೇನೆ. ನೀನ್ಯಾರು? ನೀನೇಕೆ ಈ ಕೆಲಸವನ್ನು ಮಾಡುತ್ತಿರುವೆ? ನಿನ್ನ ಮಾತಾಪಿತೃಗಳಾರು? ಅವರೆಲ್ಲಿದ್ದಾರೆ ಎಂದು ಕೇಳಿದನು. ಆ ಸುಂದರಿಯು ಶಂತನುವಿನ ವೇಷಭೂಷಣವನ್ನು ನೋಡಿ ಈ ದೇಶದ ದೊರೆ ಇರಬಹುದೆಂದು ಅಂದಾಜು ಮಾಡಿದಳು. ಪ್ರಭು, ನನ್ನ ತಂದೆಯಾದ ದಾಶರಾಜನು ಇಲ್ಲೇ ನದಿ ದಡದಲ್ಲಿ ಮನೆ ಮಾಡಿದ್ದಾನೆ, ಅವನನ್ನೇ ಕೇಳುವೆಯಾ ಎಂದು ಹೇಳಿದಳು. ಶಂತನು ದಾಶರಾಜನಿದ್ದಲೆಡೆಗೆ ತೆರಳಿ, ದಾಶರಾಜ, ನಾನು ಹಸ್ತಿನಾಪುರದ ನೃಪತಿ ಶಂತನು ಮಹಾರಾಜ. ಯಮುನಾ ತೀರದಲ್ಲಿ ನಿನ್ನ ವಾತ್ಸಲ್ಯದ ಕೋರಿಯನ್ನು ಕಂಡು ಅನುರಾಗ ಹೊಂದಿದ್ದುದರಿಂದ ಆಕೆಯನ್ನು ವರಿಸಬಯಸುತ್ತೇನೆ. ನೀನು ಸಮ್ಮತಿಸಿದರೆ ನಾನು ಆಕೆಯನ್ನು ವಿವಾಹವಾಗುತ್ತೇನೆ ಎಂದು ಹೇಳಿದನು. ದಾಶರಾಜನ ಸಂತೋಷ ಉಕ್ಕೇರಿ ಹರಿದರೂ ಅವನು ದೂರದರ್ಶಿಯಾಗಿದ್ದನು. ಮಗಳ ಭವಿಷ್ಯದ ಬಗ್ಗೆ ಮುಂದಾಲೋಚನೆ ಮಾಡಿ, ರಾಜ, ಸತ್ಯವಂತನಾದ ನೀನು ನನ್ನದೊಂದು ಆಸೆಯನ್ನು ನಡೆಸಿಕೊಡಬೇಕು. ಹಾಗೆಂದು ಮಾತು ಕೊಟ್ಟರೆ ಮಾತ್ರ ನಾನು ನನ್ನ ಮಗಳನ್ನು ನಿನಗೆ ಕೊಟ್ಟು ವಿವಾಹ ಮಾಡಿಕೊಡುತ್ತೇನೆ ಎಂದು ಹೇಳಿ ಆ ಬಯಕೆಯನ್ನು ಹೇಳಿದನು. ದಾಶರಾಜ ಹೇಳಿದ್ದೇನೆಂದರೆ, ನನ್ನ ಕೋರಿಯನ್ನು ಮದುವೆಯಾದರೆ ಅವಳಿಗೆ ಹುಟ್ಟಿದ ಮಕ್ಕಳಿಗೆ ರಾಜ್ಯ ಸಲ್ಲಿಸಬೇಕು. ಈ ನನ್ನ ಒಂದು ಬಯಕೆಯನ್ನು ನೀನು ನಡೆಸಿಕೊಡಬೇಕಾಗಿ ವಿನಂತಿ ಎಂದು ದಾಶರಾಜ ಹೇಳಿದನು. ದಾಶರಾಜನ ವಚನಗಳು ರಾಜನ ಮನಸ್ಸನ್ನು ಚುಚ್ಚಿತ್ತು. ತನಗೆ ಬೆಳೆದು ನಿಂತ ಮಗನೋರ್ವನಿದ್ದಾನೆ. ಆ ಸುಕುಮಾರನನ್ನು ಬಿಟ್ಟು ನಮ್ಮ ಮಕ್ಕಳಿಗೆ ರಾಜ್ಯವನ್ನು ಕೊಡುವುದು ನ್ಯಾಯೋಚಿತವೇ? ಹಿಂದೆ ಗಂಗೆಗೆ ಭಾಷೆ ಕೊಟ್ಟು 7 ಮಕ್ಕಳನ್ನು ಕಳೆದುಕೊಂಡಂತಾಗಿದೆ. ಆ ರೀತಿ ದುಡುಕಿ ತಾನಿನ್ನು ಮುಂದಕ್ಕೆ ಮೋಸ ಹೋಗಬಾರದಾಗಿ ಅಂದುಕೊಂಡು ಮರು ಮಾತನಾಡದೆ ಹಸ್ತಿನಾವತಿಗೆ ಹಿಂದಿರುಗಿದನು. ಮರಳಿ ನಗರಕ್ಕೆ ತೆರಳಿದ ಶಂತನು ರಾಜ ಕಾರ್ಯಗಳಲ್ಲಿ ಅನಾಸಕ್ತಿಯನ್ನು ತಳೆದನು. ಎಲ್ಲ ಅಗತ್ಯದ ಕಾರ್ಯಗಳನ್ನು ಅಲಕ್ಷಿಸಿ ಆಲಸ್ಯಾಗಿ ನಿದ್ರಾಗಾರದಲ್ಲಿ ಕಳೆಯತೊಡಗಿದನು. ಸರ್ವ ರಾಜಕಾರ್ಯಗಳಲ್ಲಿಯೂ ನಿರುತ್ಸಾಹ ಹೊಂದಿದನು. ಸೂಕ್ಷ್ಮಮತಿಯಾದ ದೇವವ್ರತನು ಅದನ್ನರಿತು ತಂದೆಯು ಯಮುನಾ ತೀರಕ್ಕೆ ತೆರಳಿದಾಗ ಯಾವುದೋ ಘಟನೆ ನಡೆದಿರಬೇಕೆಂದು ತನ್ನೊಳಗೆ ತರ್ಕಿಸಿ ನೇರವಾಗಿ ಅಪ್ಪನಲ್ಲಿ ಪ್ರಶ್ನಿಸಿದನು. ಆದರೆ ಅವನಿಂದ ಸಮಂಜಸವಾದ ಉತ್ತರ ಬರಲಿಲ್ಲ. ದೇವವ್ರತನು ತಡ ಮಾಡದೆ ಪಿತನೊಂದಿಗೆ ತೆರಳಿದ ವೃದ್ಧ ಮಂತ್ರಿಯನ್ನು ಪ್ರಶ್ನಿಸಿದಾಗ ಎಲ್ಲವೂ ಅರ್ಥವಾಯಿತು. ಆ ಕ್ಷಣವೇ ಯಮುನಾ ತೀರದಲ್ಲಿಗೆ ತೆರಳಿ ದಾಶರಾಜನ ಮನೆಯನ್ನು ಹುಡುಕಿ ಅವನ ಮನೆಯಂಗಳದ ಸಮೀಪ ಬಂದಾಗ ಬೆಸ್ತರಾಜನು ಮಗಳೊಂದಿಗೆ ಸಂಭಾಷಣೆಯಲ್ಲಿ ನಿರತನಾಗಿದ್ದ. ಯುವರಾಜನನ್ನು ಕಂಡೊಡನೆ ದಾಶರಾಜ ಎದ್ದು ನಿಂತು ಆದರದಿಂದ ಸ್ವಾಗತಿಸಿದನು. ಕುಶಲ ಪ್ರಶ್ನೆಗಳಾದ ನಂತರ ಗಾಂಗೇಯನು ದಾಶರಾಜನನ್ನು ಕೇಳಿದನು. ಹೇ ದಾಶರಾಜ, ನನ್ನ ಜನ್ಮದಾತ ಶಂತನು ಪ್ರಭು ನಿನ್ನ ಮಗಳಲ್ಲಿ ಮೋಹಿತರಾಗಿದ್ದಾರೆ. ಅವರಿಗೆ ಮದುವೆ ಮಾಡುವುದಕ್ಕೋಸ್ಕರವೇ ನಾನು ಇಲ್ಲಿಗೆ ಬಂದಿರುವೆ. ದೇವವ್ರತನ ಆ ಗಾಂಭೀರ್ಯದ ನುಡಿಗಳನ್ನು ಕೇಳಿ ಬೆಸ್ತರಾಜನು ಆಶ್ಚರ್ಯಪಟ್ಟನು. ಇವನೆಂಥ ಹುಡುಗನಿರಬಹುದು? ಲೋಕದಲ್ಲಿ ತರುಣಾವಸ್ಥೆಗೆ ಬಂದ ಮಗನಿಗೆ ತಂದೆಯು ಕನ್ಯಾನ್ವೇಷಣೆ ಮಾಡಿ ವಿವಾಹ ಮಾಡಿಸುವುದು ಪದ್ಧತಿಯಾದರೂ ಇಲ್ಲಿ ನಡೆಯುತ್ತಿರುವುದು ವಿಪರ್ಯಾಸವಾಗಿದೆ. ಅಪ್ಪನಿಗೆ ಮದುವೆ ಮಾಡಿಸಲು ಪ್ರಾಯ ಪ್ರಬುದ್ಧನಾದ ಪುತ್ರನು ಉತ್ಸಾಹದಿಂದ ಮುಂದಾಗಿದ್ದಾನೆ ಎಂದು ಆಶ್ಚರ್ಯಚಕಿತನಾದನು. ಆಗ ದಾಶರಾಜ ಹೇಳಿದನು, ಪ್ರಭುಪುತ್ರ, ನೀನು ಇಲ್ಲಿ ಬರುವ ಮೊದಲು ಆಗಿ ಹೋದ ಘಟನೆಗಳನ್ನು ಕೇಳಿರುವೆಯಷ್ಟ.
ಶಂತನು ರಾಜರಲ್ಲಿ ನಿವೇದಿಸಿದುದನ್ನೇ ನಿನ್ನಲ್ಲಿ ಪುನಃ ದೃಢೀಕರಿಸುತ್ತೇನೆ. ರಾಜನು ನನ್ನ ಮಗಳಾದ ಯೋಜನಗಂಧಿಯನ್ನು ಮದುವೆಯಾಗುವುದಿದ್ದರೆ ಅವಳಿಗೆ ಹುಟ್ಟಿದ ಮಕ್ಕಳಿಗೆ ಪಟ್ಟಾಭಿಷೇಕವಾಗಬೇಕೆನ್ನುವುದು ನನ್ನ ಬಲವತ್ತರವಾದ ಇಚ್ಛೆ. ಈ ಅಭಿಪ್ರಾಯಕ್ಕೆ ನೀನು ಪುತ್ರವಾತ್ಸಲ್ಯದಿಂದ ಒಪ್ಪಬಹುದಾದರೂ ನನಗೆ ಪೂರ್ಣ ಸಮಾಧಾನವಾಗಲಾರದು. ಮನದೊಳಗೆ ಒಂದು ಸಂಶಯ ಬಾಧಿಸುತ್ತಿದೆ. ನೀನು ಈ ನುಡಿಗಳನ್ನು ಪಾಲಿಸಿದರೂ ನಿನ್ನ ಕೋರರು ಪಾಲಿಸಬಹುದೇ? ಭವಿಷ್ಯತ್ತಿನಲ್ಲಿ ನನ್ನ ಮಕ್ಕಳು ಅರಮನೆಯ ಮುಂದೆ ಭಿಕ್ಷೆ ಬೇಡುವ ಸ್ಥಿತಿ ಬರಲೂಬಹುದು. ಅದರ ಬದಲಾಗಿ ನನ್ನ ಮಗಳು ಎಲ್ಲಿಯೋ ಬಡವನನ್ನು ಕೈ ಹಿಡಿದಾದರೂ ಸುಖ ಸಂಸಾರ ಸಾಗಿಸಬಹುದಲ್ಲವೇ ಎಂದು ಹೇಳಿದನು. ಗಾಂಗೇಯನಿಗೆ ದಾಶರಾಜನ ದೂರದರ್ಶಿತ್ವ ಸ್ಪಷ್ಟವಾಗಿ ಮನವರಿಕೆಯಾಯಿತು. ಜನ್ಮ ನೀಡಿದ ಜನಕನ ಇಚ್ಛೆಯನ್ನು ನೆರವೇರಿಸಿ ಜೀವನದಲ್ಲಿ ಕೃತಕೃತ್ಯನಾಗುವುದೇ ಲೇಸೆಂದು ತೋಚಿತು. ಪಿತೃವಾಕ್ಯ ಪರಿಪಾಲನೆಯನ್ನು ಮಾಡಿದ ಸೂರ್ಯವಂಶದ ಚಕ್ರವರ್ತಿ ಶ್ರೀರಾಮನ ಆದರ್ಶ ಜೀವನ ಕಣ್ಣ ಮುಂದೆ ಬಂದು ನಿಂತಿತು. ಜನ್ಮದಾತನ ಅಪ್ಪಣೆಯನ್ನು ಶಿರಸಾವಹಿಸಿ ತಾಯಿಯ ಶಿರವುರುಳಿಸಿದ ತನ್ನ ಗುರು ಪರಶುರಾಮರ ಜೀವನ ಘಟನೆ ಸ್ಮೃತಿಪಟಲಕ್ಕೆ ಬಂತು. ಭೋಗಕ್ಕಿಂತ ತ್ಯಾಗದಲ್ಲಿ ಹೆಚ್ಚಿನ ಸಮಾಧಾನ ಮತ್ತು ಸಂತೋಷವಿದೆ ಎಂಬ ಅರಿವಾಯಿತು. ನಭಮಂಡಲ ಬಿರಿಯುವಂತೆ, ದಾಶರಾಜನಿಗೆ ವಿಶ್ವಾಸ ಹುಟ್ಟುವಂತೆ ದೇವವ್ರತನು ಘೋಷಣೆಯನ್ನು ಮಾಡಿದನು. ಓ ಬೆಸ್ತರಾಜ, ಇದೋ ನಾನು ಮಾಡುವ ಪ್ರತಿಜ್ಞೆಯನ್ನು ಆಲಿಸು. ನನ್ನೀ ವಚನಗಳಿಗೆ ನಭೋಮಂಡಲದಲ್ಲಿರುವ ಸೂರ್ಯನಾರಾಯಣನೇ ಸಾಕ್ಷಿ, ಏಕಾದಶ ರುದ್ರರು, ದ್ವಾದಶಾದಿತ್ಯರು, ದೇವಾನುದೇವತೆಗಳೇ ಸಾಕ್ಷಿ. ಹೆತ್ತವೆಯ ಸಾಕ್ಷಿಯಾಗಿ ಸಾರುತ್ತಿದ್ದೇನೆ. ನಿನ್ನ ಮಗಳಲ್ಲಿ ಜನಿಸಿದ ಮಕ್ಕಳಿಗೆ ರಾಜ್ಯೋತ್ಸಲಲ್ಲಿ ನಾನು ಅಜನ್ಮ ಬ್ರಹ್ಮಚಾರಿಯಾಗಿ ಬದುಕನ್ನು ಸಾಗಿಸುವೆ. ಈ ಜಗತ್ತಿನಲ್ಲಿರುವ ಸಕಲ ನಾರಿಯರು ನನ್ನ ತಾಯಿ ಭಾಗೀರಥಿ ದೇವಿಗೆ ಸಮಾನರು ಎಂದು ಗಾಂಗೇಯನು ಪ್ರತಿಜ್ಞೆ ಮಾಡಿದನು. ದಾಶರಾಜನಿಗೆ ತಾನು ನಿಂತ ನೆಲವನ್ನು ನಂಬಲಾಗಲಿಲ್ಲ. ಈ ರೀತಿ ಪ್ರತಿಜ್ಞೆ ಮಾಡುವವರು ಜಗತ್ತಿನಲ್ಲಿರಬಹುದು ಎಂದು ಆಶ್ಚರ್ಯಪಟ್ಟನು. ನಾಲಿಗೆಯಿಂದ ನುಡಿಗಳು ತನಗೆ ಅರಿಯದಂತೆಯೇ ಹೊರಬಿದ್ದುವು. ಕೊಡುತ್ತೇನೆ, ಕೊಡುತ್ತೇನೆ. ಆಗ ಆಗಸಗುಡಿಗೆ ಮಿಂಚು ಹೊಳೆಯಿತು. ಆಕಾಶಪಥದಲ್ಲಿ ನಿಂತು ದೇವತೆಗಳು ಪುಷ್ಪವೃಷ್ಟಿಯನ್ನು ಮಾಡಿದರು. devavrata, ಈ ಧರಿತ್ರಿಯಲ್ಲಿ ಯಾರೂ ಇಂದಿನವರೆಗೆ ಮಾಡಿರದ ಭೀಷಣ ಪ್ರತಿಜ್ಞೆಯನ್ನು ಮಗದಿರುವೆ. ಜನಕನಿಗೋಸ್ಕರ ನಿನ್ನ ಭಾವಿ ಜೀವನವನ್ನು ಧಾರೆಯೆರೆದ ಧೀಮಂತ ವೀರಾಗ್ರಣಿ ನೀನು. ಭೀಷಣವಾದ ಪ್ರತಿಜ್ಞೆಯನ್ನು ನೀನು ಮಾಡಿರುವುದರಿಂದ ನಾವೆಲ್ಲರೂ ಒಕ್ಕರಲಿಂದ ನಿನ್ನನ್ನು ಭೀಷ್ಮ ಭೀಷ್ಮ ಎಂದು ಸಂಬೋಧಿಸುತ್ತಿದ್ದೇವೆ. ನಿನ್ನ ಹೆಸರು ಭೀಷ್ಮನೆಂದು ಪ್ರಖ್ಯಾತಿಯಾಗಲಿ. ಆ ಕ್ಷಣದಲ್ಲಿ ಅಷ್ಟ ದಿಕ್ಕುಗಳಲ್ಲಿ ಭೀಷ್ಮ ಭೀಷ್ಮ ಪ್ರತಿಧ್ವನಿಯಾಯಿತು. ದೇವವ್ರತನು ಭೀಷ್ಮನಾದನು.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.